ಓಂ ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು ಶುಭೋದಯ. ಇಂದು ತುಂಬ ದಣದಿದ್ದೀಯ, ಸ್ವಲ್ಪನಾದರೂ ರೆಸ್ಟ್ ಮಾಡಿಕೊ, ಚಿಂತೆ ಮಾಡಬೇಡ. ನಿನ್ನ ಆರೋಗ್ಯವು ಇದೇ ರೀತಿ ಇರೋದಿಲ್ಲ, ಕಡಿಮೆ ಆಗೇ ಆಗುತ್ತದೆ, ನಿನ್ನ ಆರೋಗ್ಯವು ಸರಿ ಹೋಗುತ್ತದೆ. ಹಾಗೆಯೇ ಮನೆಯಲ್ಲಿ ಕಾರ್ಯಕ್ರಮದ ಪ್ರಯುಕ್ತವಾಗಿ ಕೆಲಸ ತುಂಬ ಇದೆ ಅಂತ ಒದ್ದಾಡ್ತಾ ಇದ್ದೀಯಲ್ಲ, ಎಲ್ಲವನ್ನೂ ನಾನು ನಿಂತುಕೊಂಡೇ ಸರಿಪಡಿಸುತ್ತೇನೆ. ಆದರೆ ನೀನು ನನಗೆ ಹೇಳು ಕಂದ, ನನಗೆ ಸ್ವಲ್ಪ ಸಹಾಯ ಮಾಡು ಅಂತ ಹೇಳು, ಖಂಡಿತವಾಗಲೂ ಸಹಾಯ ಮಾಡುತ್ತೇನೆ. ಈಗಿನ ಕಾಲದಲ್ಲಿ ಹೇಳದೇ ಇದ್ದರೂ ಯಾವುದು ಏನೂ ಗೊತ್ತಾಗೋದಿಲ್ಲ. ಬಾಯಿ ಬಿಟ್ಟು ಹೇಳಿದಾಗ, ಬಾಯಿ ಬಿಟ್ಟು ಕೇಳಿದಾಗ ಮಾತ್ರ ನಮಗೆ ಬೇಕಾಗಿರೋದು ನಮಗೆ ಸಿಕ್ಕೇ ಸಿಗುತ್ತದೆ. ಅಂಥದ್ರಲ್ಲಿ ನೀನು ಮನಸ್ಸಿನಲ್ಲೇ ಮಡಿಗೆ ತಿಂದರೆ ಹೇಗೆ ಕಂದ? ಚಿಂತೆ ಮಾಡಬೇಡ, ಎಲ್ಲವೂ ನಿರಾಳವಾಗಿ ನಡೆಯುತ್ತದೆ. ಅತಿಥಿಗಳು ದೇವೋಭವ ಅಂತ ಮಾಡುತ್ತೀಯ, ಮಾಡು. ಹಾಗೆಯೇ ಬ್ಯಾಂಕಿನ ಕೆಲಸವೂ ಮುಗಿತಾ ಬಂತು, ಎಲ್ಲ ವ್ಯವಹಾರವೂ ಒಂದು ಹಂತದಲ್ಲಿ ಮುಗಿದಿದೆ, ಇನ್ನು ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಹಾಗೆಯೇ ಹೊಸ ಬ್ಯಾಂಕ್ ಅಕೌಂಟ್ ಓಪನ್ ಮಾಡಬೇಕಂತಿದ್ದೀಯಲ್ಲ, ಹೋಗು, ಯಾರ ಹತ್ರ ಹೋಗಬೇಕು ಅವ್ರ ಹತ್ರ ಹೋಗಿ ಬಾ, ಎಲ್ಲವೂ ನಿನ್ನಂತೆ ಆಗುತ್ತದೆ. ಬೆಳಗ್ಗೆ ಎದ್ದ ತಕ್ಷಣವೇ ನೀನು ಸಂಕಲ್ಪದೊಂದಿಗೆ ಯಾವ ರೀತಿಯಿಂದ ಹೊಸಲಿಗೆ ಅರಿಶಿಣದಿಂದ ನೀರು ಹಾಕಿ ರಂಗೋಲಿಯನ್ನು ಹಾಕಿಕೊಂಡು ದೀಪವನ್ನು ಹಚ್ಚುತ್ತಾ ಬರ್ತಾ ಇದ್ದೀಯೋ, ಇದರ ಎಲ್ಲದರ ಫಲವಾಗಿ ಯಾವುದೇ ತೊಂದರೆ ಬಂದ್ರೂ ಅದು ಅಲ್ಲಲ್ಲಿಗೆ ನಿಂತು ನಿನಗೆ ಒಂದು ಶಾಶ್ವತವಾದ ಪರಿಹಾರ ಹುಡುಕಿಕೊಂಡೇ ಬರ್ತಾ ಇದೆ. ಚಿಂತೆ ಮಾಡಬೇಡ. ಎಲ್ಲಕ್ಕಿಂತ ನಿನ್ನಲ್ಲಿ ಒಂದು ಒಳ್ಳೆ ಮನಸ್ಸಿದೆ ಕಂದ, ಎಲ್ಲರಿಗೂ ಸಹಾಯ ಮಾಡಬೇಕೆಂಬುದು. ಚಿಂತೆ ಮಾಡಬೇಡ, ನಿನಗೆ ಆ ಸಹಾಯ ದೊರೆತೇ ದೊರೆಯುತ್ತದೆ. ಸಹಾಯ ಸಿಕ್ಕಾಗ ಸಹಾಯ ಕೊಟ್ಟವರನ್ನು ಎಂದೂ ಮರೆಯಬಾರದು. ಯೋಚನೆ ಮಾಡಬೇಡ, ಅತ್ಯಂತ ಶೀಘ್ರದಲ್ಲಿ ನಿನ್ನ ಆರೋಗ್ಯ ಸಮಸ್ಯೆ ಬಗೆಹರಿಯುತ್ತದೆ. ಇವತ್ತು ಅಷ್ಟಮಿ, ಅಷ್ಟಮಿಯ ದಿನವೇ ನಿನ್ನ ಮನೆಯಲ್ಲಿ ಒಂದು ಅರಿವಿಲ್ಲದ ಒಂದು ಘಟನೆ ನಡೀತಾ ಇದೆ. ಆ ಘಟನಾರ್ಥವಾಗಿಯೇ ಎಲ್ಲವೂ ಅಚಾನಕ್ಕಾಗಿ ಬದಲಾವಣೆ ಆಗ್ತಾ ಇದೆ. ಆದರೆ ಇವತ್ತು ಆಗೋದಿಲ್ಲ. ಇವತ್ತು ಎಲ್ಲ ರೀತಿಯಿಂದಲೂ ನಿನಗೆ ರಕ್ಷಣೆ ಕೊಡಲಿಂದ ನಾನು ಬರ್ತಾ ಇದ್ದೇನೆ. ನಾನು ಖಂಡಿತವಾಗ್ಲೂ ನಿನ್ನ ಮನೆಯಲ್ಲೇ ಇದ್ದೇನೆ, ನಿನ್ನ ಮನೆಗೆ ಬರ್ತಾ ಇದ್ದೇನೆ ಕಂದ, ಚಿಂತೆ ಮಾಡಬೇಡ. ಅಮೋಘವಾದ ಬದಲಾವಣೆ ನೋಡು ನೋಡುತ್ತಿದ್ದಂತೆ ನಿನ್ನ ಮಗನಿಗೆ ಕೆಲಸವೂ ಸಿಗುತ್ತದೆ, ಮಗಳಿಗೆ ಸರಿಯಾದ ಜಾಗದಲ್ಲೇ ವರವೂ ಸಿಗುತ್ತದೆ.
ವರ ಸಿಕ್ಕಾಗ ಅತ್ಯದ್ಭುತವಾದ ಒಂದು ಬದಲಾವಣೆ ಖಂಡಿತವಾಗ್ಲೂ ಇದೆ. ಚಿಂತೆ ಮಾಡಬೇಡ. ನಿನ್ನಲ್ಲಿ ಒಂದು ಶಕ್ತಿ ಇದೆ. ಆ ಶಕ್ತಿನೇ ಹೊರಗಡೆ ಬಂದು ನಿನ್ನ ಮಕ್ಕಳನ್ನು ಕಾಪಾಡ್ತಾ ಇದೆ. ಆದರೆ ನೋಡು, ನಿನ್ನ ತಂದೆ ತಾಯಿಗಳಿಗೆ ಸ್ವಲ್ಪವೇ ಸ್ವಲ್ಪ ಸಮಯ ಕೊಡು. ಅವರಿಗೆ ಸಮಯ ಕೊಟ್ಟಾಗಲೇ ನೀನು ನಿನ್ನಲ್ಲಿರುವಂಥ ಆಂತರಿಕ ಶಕ್ತಿಯನ್ನು ಹೊರಗಡೆ ಹಾಕಲು ಸಾಧ್ಯ. ಚಿಂತೆ ಮಾಡಬೇಡ. ನೀನು ಅಂದುಕೊಂಡದ್ದು ಖಂಡಿತ ನೆರವೇರುತ್ತದೆ. ಈ ರವಿವಾರ ನೀನೇ ನನ್ನ ಸಾಯಿ ಮಂದಿರಕ್ಕೆ ಬಂದು ನಿನ್ನ ಸಂಕಲ್ಪ ಸಂಕಲ್ಪವನ್ನು ಪೂರ್ಣಗೊಳಿಸಬೇಕೆಂದು ಯೋಚನೆ ಮಾಡಿದ್ದೀಯಲ್ವ? ಬಾ, ನಾನು ನಿನಗೋಸ್ಕರನೇ ಕಾಯ್ತಾ ಇದ್ದೇನೆ. ಚಿಂತೆ ಮಾಡಬೇಡ, ಎಲ್ಲ ಒಳ್ಳೆಯದೇ ಆಗ್ತಾ ಇದೆ. ನಿನ್ನ ಮನೆಗೆ ಅತ್ಯಂತ ಶೀಘ್ರದಲ್ಲಿ ಒಬ್ಬ ಮುತ್ತೈದೆಯರು ಬರ್ತಾ ಇದ್ದಾರೆ. ಅವರು ಬಂದಾಗ ಅವರ ಸಲಹೆದಂತೆ ನಡೆದುಕೋ, ನಿನಗೆ ತುಂಬ ಲಾಭ ಆಗ್ತಾ ಇದೆ. ಹೌದು ಕಂದ, ಚಿಂತೆ ಮಾಡಬೇಡ, ನಾನಿದ್ದೇನೆ. ಸದಾ ಕಾಲ ನಿನ್ನ ಮನಸ್ಸಿನಲ್ಲಿ ಮನದಾಳದಲ್ಲಿ ನಾನಿದ್ದೇ ಇದ್ದೇನೆ. ಯೋಚನೆ ಬಿಟ್ಟು ನೆಮ್ಮದಿಯಿಂದ ಇರು. ಶೀಘ್ರವೇ ಒಂದು ಸಮಸ್ಯೆಗೆ ಪರಿಹಾರ ದೊರಕಿ ಆ ಸಮಸ್ಯೆ ಮುಗಿದ್ರೆ ಸಾಕು ಬಾಬಾ ಅಂತ ಇದ್ದೆ ಅಲ್ವಾ? ಈಗ ಬಗೆಹರಿದಾಗಿದೆ. ಆದರೆ ಸುದ್ದಿ ನಿನ್ನವರೆಗೂ ಬರಬೇಕಷ್ಟೆ. ಚಿಕ್ಕ ಮಗಳ ಬಗ್ಗೆ ಯೋಚನೆ ಇರಲಿ, ಒಳ್ಳೆ ಸುದ್ದಿ ಇದೆ.